ಇಲ್ಲಿಯವರೆಗೆ ನಿಯತಿ ಶಾಪಿಂಗಾಗಿ ಅಭಿನವ್ ಜೊತೆ ಮಾಲ್ಗೆ ಕರೆದುಕೊಂಡು ಹೋಗಲು ಹೇಳುತ್ತಾಳೆ. ಹೌದು, ಏಕೆ ಇಲ್ಲ, ಬಹಳ ಒಳ್ಳೆಯ ಕಲ್ಪನೆ ಎಂದು ಅಭಿನವ್ ನಗುತ್ತಾ ಹೇಳಿ ತನ್ನ ಕುರ್ಚಿಯಿಂದ ಎದ್ದು ನಿಂತನು. ಅವನು ಅಷ್ಟು ಬೇಗ ಒಪ್ಪಿದ್ದನ್ನು ನೋಡಿ ನಿಯತಿ ಆಶ್ಚರ್ಯಚಕಿತಳಾದಳು. ಸಂತೋಷದಿಂದ ಕುಣಿಯುತ್ತಿದ್ದಳು. ಸ್ವಲ್ಪ ಸಮಯದ ನಂತರ ಅವರಿಬ್ಬರು ಒಂದು ಮಾಲ್ನಲ್ಲಿದ್ದರು. ಅವರಿಬ್ಬರು ಒಟ್ಟಿಗೆ ಸುತ್ತಾಡುತ್ತಿದ್ದರು ಮತ್ತು ಶಾಪಿಂಗ್ ಮಾಡುತ್ತಿದ್ದರು. ಆದರೆ ಎಲ್ಲಿಯೂ ಜೋಡಿಯಂತೆ ಕಾಣುತ್ತಿರಲಿಲ್ಲ. ಅಭಿನವ್ ನಿಯತಿಯಿಂದ ಸ್ವಲ್ಪ ದೂರವನ್ನು ಕಾಯ್ದುಕೊಂಡು ನಡೆಯುತ್ತಿದ್ದನು. ಏಕೆಂದರೆ ಅವನ ಗಮನವೆಲ್ಲವೂ ಅವನ ಫೋನ್ನ ಮೇಲಿತ್ತು. ಅದರಲ್ಲಿ ಅದಿತಿಯ ಕೋಪಭರಿತ ಸಂದೇಶ ಅವನಿಗೆ ನಗಲು ಪ್ರೇರೇಪಿಸುತ್ತಿತ್ತು. ಇನ್ನೊಂದೆಡೆ ಅದಿತಿ ಕೋಪದಿಂದ ಕಾರಿನಲ್ಲಿ ಕುಳಿತಿದ್ದಳು. ಏಕೆಂದರೆ ರಮಾ ಆಂಟಿ ಅವಳ ಕಾಲೇಜಿನ ಕೆಲಸಕ್ಕೆ ಸಂಬಂಧಿಸಿದಂತೆ ಎಲ್ಲೋ ಹೋಗಬೇಕೆಂದು ಹೇಳಿ ಅವಳನ್ನು ಸಿದ್ಧವಾಗಿ ಕಾರಿನಲ್ಲಿ ಕುಳಿತುಕೊಳ್ಳಲು ಹೇಳಿದ್ದರು. ಅಭಿನವ್ ಅವರ ಮೂಲಕ ಈ ಸಂದೇಶವನ್ನು ಕಳುಹಿಸಿದ್ದನು. ಆದರೆ ಕಾರು ಮಾಲ್ನ ಹೊರಗೆ ನಿಂತ ತಕ್ಷಣ ಅವಳ ಕೋಪ ಇನ್ನಷ್ಟು ಹೆಚ್ಚಾಯಿತು. ಒಬ್ಬ ಅಂಗರಕ್ಷಕನೊಂದಿಗೆ ಮಾಲ್ನೊಳಗೆ ಹೋದಳು. ಎದುರಿಗೆ ಅವಳಿಗೆ ನಿಯತಿ ಕಾಣಿಸಿದಳು. ನಿಯತಿಯನ್ನು ನೋಡಿದಾಗ ಅವಳಿಗೆ ಅಸೂಯೆ ಎನಿಸುತ್ತಿತ್ತು. ಅಭಿನವ್ಗೆ ಅವಳು ಕೋಪದಿಂದ ಕುದಿಯುತ್ತಾ ಬಂದಿದ್ದಾಳೆ ಎಂದು ತಿಳಿದಿತ್ತು. ಅವನು ಅದಿತಿಯನ್ನು ಕರೆದುಕೊಂಡು ಲಿಫ್ಟ್ ಕಡೆಗೆ ಸಾಗಿದನು. ಅದಿತಿ ದಿಗ್ಭ್ರಮೆಗೊಂಡಳು. ಅಭಿನವ್ ಲಿಫ್ಟ್ನೊಳಗೆ ಬಂದ ತಕ್ಷಣ ಟಾಪ್ ಫ್ಲೋರ್ ಬಟನ್ ಒತ್ತಿ ಅದಿತಿಯನ್ನು ಲಿಫ್ಟ್ಗೆ ಒರಗಿಸಿ ಅವಳ ಮೇಲೆ ಬಾಗಿದನು. ಅದಿತಿ ವೇಗವಾಗಿ ಉಸಿರಾಡುತ್ತಿದ್ದಳು. ಆದರೆ ಈಗ ಮೂಗಿನ ಬದಲು ಕೆಂಪಾದ ತುಟಿಗಳನ್ನು ನೋಡಿದಾಗ ಅಭಿನವ್ಗೆ ಸಮಾಧಾನವಾಯಿತು. ಅವರಿಬ್ಬರು ಲಿಫ್ಟ್ನಿಂದ ಹೊರಬರಲು ಮುಂದಾದಾಗ ಎದುರಿಗೆ ನಿಯತಿ ಕೋಪದಿಂದ ಅವರಿಬ್ಬರನ್ನು ದಿಟ್ಟಿಸುತ್ತಿದ್ದಳು. ನನ್ನನ್ನು ಹೀಗೆ ಬಿಟ್ಟು ಏಕಾಂಗಿಯಾಗಿ ಏಕೆ ಕರೆದುಕೊಂಡು ಹೋಗಿದ್ದೀರಿ ಎಂದು ನಿಯತಿ ಕೋಪದಿಂದ ಕೇಳುತ್ತಿದ್ದಳು. ನಿಯತಿ ಇನ್ನೂ ಕೋಪದಿಂದ ಮಾತನಾಡುತ್ತಿದ್ದಳು. ಆದರೆ ಅದಿತಿ ಆಶ್ಚರ್ಯ ಮತ್ತು ಕೋಪದಿಂದ ಅಭಿನವನನ್ನೇ ನೋಡುತ್ತಿದ್ದಳು. ಈಗ ನಿನಗೆ ಶಾಪಿಂಗ್ ಮಾಡಬೇಕಿದ್ದರೆ ಮಾಡು, ಇಲ್ಲದಿದ್ದರೆ ಡ್ರೈವರ್ ಜೊತೆ ಮನೆಗೆ ಹೋಗು, ನಾನು ಅದಿತಿಗೆ ಶಾಪಿಂಗ್ ಮಾಡಿಸಬೇಕು ಎಂದು ಅಭಿನವ್ ಸಂಪೂರ್ಣವಾಗಿ ಸಹಜವಾಗಿ ಹೇಳಿದನು. ಆಗ ನಿಯತಿ ಆಶ್ಚರ್ಯದಿಂದ ಅವನನ್ನು ನೋಡುತ್ತಾ ನಿಂತಳು. ಮುಂದುವರಿದ ಭಾಗ. ಅವಳ ಮೇಲೆ ಹುಚ್ಚನಾಗಿದ್ದ ಅಭಿನವ್ ಇವನೇನ ಅವಳಿಗಾಗಿ ಹುಚ್ಚನಾಗಿದ್ದ. ಅವಳು ಹೇಳಿದ ಒಂದೇ ಮಾತಿಗೆ ಜಗತ್ತನ್ನು ಬದಲಾಯಿಸುವೆ ಎಂದು ಹೇಳುತ್ತಿದ್ದ. ಆದರೆ ಇಂದು ತನ್ನ ಮಾತುಗಳಿಂದಲೇ ಹಿಂದೆ ಸರಿದಿದ್ದಾನೆ. ಅಭಿನವನ ಈ ವರ್ತನೆಯನ್ನು ನೋಡಿ ನಿಯತಿ ತನ್ನ ಕೋಪವನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ಅಭಿನವ್ ಅವಳ ಮುಂದೆ ಅದಿತಿಗೆ ಪ್ರಾಮುಖ್ಯತೆ ನೀಡುತ್ತಿದ್ದನು. ಇದು ಅವಳಿಗೆ ಸಹಿಸಲಾಗಲಿಲ್ಲ. ಅವಳು ಕೋಪದಿಂದ ಅಭಿನವ್ ಮತ್ತು ಅದಿತಿಯ ಕಡೆ ನೋಡಿದಳು ಮತ್ತು ನಂತರ ಪಾದಗಳನ್ನು ತುಳಿದು ಅಲ್ಲಿಂದ ಹೊರಟು ಹೋದಳು. ನೀನು ಹೇಳು, ಈಗ ಶಾಪಿಂಗ್ ಮಾಡಬೇಕಾ ಅಥವಾ ಬೇರೆ ಮನಸ್ಥಿತಿ ಇದೆಯಾ ಎಂದು ಅಭಿನವ್ ಅದಿತಿಯ ಕಡೆ ನೋಡುತ್ತಾ ಹೇಳಿದನು.
ಆಗ ಅದಿತಿ ಅವನನ್ನು ಇನ್ನಷ್ಟು ಕೋಪದಿಂದ ನೋಡಿದಳು. ಸದ್ಯಕ್ಕೆ ನೀವು ಮಾಡಿದ ಕೆಲಸದ ನಂತರ ನನಗೆ ನಿಮ್ಮ ಮುಖವನ್ನು ನೋಡಲು ಇಷ್ಟವಿಲ್ಲ ಎಂದು ಅವಳು ಕೋಪದಿಂದ ಹೇಳಿ ಎಳೆದುಕೊಂಡು ಅಲ್ಲಿಂದ ಹೊರಟು ಹೋದಳು. ಛೇ, ನಿನ್ನ ಈ ಕೋಪಗಳೇ ನನ್ನ ಜೀವ ತೆಗೆಯುತ್ತವೆ ಎಂದು ಅಭಿನವ್ ಹೇಳಿ ಅವಳ ಬೆನ್ನ ಹಿಂದೆಯೇ ಹೊರಬಂದನು. ಅದಿತಿ ಬಂದಿದ್ದ ಕಾರಿನ ಕಡೆಗೆ ನಡೆದಳು. ಆದರೆ ಅವಳು ಒಳಗೆ ಕುಳಿತುಕೊಳ್ಳಲು ಹೋಗುತ್ತಿದ್ದಂತೆ ಯಾರೋ ಇದ್ದಕ್ಕಿದ್ದಂತೆ ಅವಳನ್ನು ತನ್ನ ತೊಡೆಯ ಮೇಲೆ ಎತ್ತಿಕೊಂಡರು ಮತ್ತು ಅವಳು ಜೋರಾಗಿ ಕೈಕಾಲುಗಳನ್ನು ಹೊಡೆಯಲು ಪ್ರಾರಂಭಿಸಿದಳು. ಆದರೆ ಅಭಿನವ್ಗೆ ಅದು ಸ್ವಲ್ಪವೂ ಪರಿಣಾಮ ಬೀರಲಿಲ್ಲ. ಅಲ್ಲಿ ನಿಂತಿದ್ದ ಎಲ್ಲರೂ ಅವರನ್ನೇ ನೋಡುತ್ತಿದ್ದರು. ಆದರೆ ಅಭಿನವ್ಗೆ ಯಾವುದರ ಬಗ್ಗೆಯೂ ಚಿಂತೆ ಇರಲಿಲ್ಲ. ನೀವು ಹುಚ್ಚರೇನು ಎಂದು ಅವಳು ಕೇಳುತ್ತಾಳೆ. ಇಲ್ಲ, ಆದರೆ ಹುಚ್ಚುತನ ಮಾಡುವುದು ನನಗೆ ಇಷ್ಟ ಎಂದು ಹೇಳುತ್ತಾನೆ. ಈ ಕ್ಷಣವೇ ನನ್ನನ್ನು ನಿಮ್ಮ ತೊಡೆಯಿಂದ ಕೆಳಗಿಳಿಸಿ ಎಂದು ಅದಿತಿ ಅರಚಿದಳು. ಆದರೆ ಅಭಿನವ್ ಅವಳನ್ನು ತೆಗೆದುಕೊಂಡು ಮುಂದೆ ನಡೆದನು. ಇಲ್ಲ, ಖಂಡಿತ ಇಲ್ಲ, ನೀನು ಬಂದದ್ದು ಒಬ್ಬಂಟಿಯಾಗಿರಬಹುದು, ಆದರೆ ಹೋಗುವುದು ನನ್ನ ಜೊತೆ ಎಂದು ಅಭಿನವ್ ಹೇಳಿ ಅವಳನ್ನು ತನ್ನ ತೊಡೆಯಿಂದ ಕೆಳಗಿಳಿಸಿದನು. ಏಕೆಂದರೆ ಅವರಿಬ್ಬರು ಅವನ ಕಾರಿನ ಬಳಿಗೆ ತಲುಪಿದ್ದರು. ಅದಿತಿ ಅವನನ್ನು ಕೋಪದಿಂದ ನೋಡಿ ನಂತರ ಹೇಳಿದಳು, ನನಗೆ ನಿಮ್ಮ ಜೊತೆ ಎಲ್ಲಿಗೂ ಹೋಗಲು ಇಷ್ಟವಿಲ್ಲ. ಎಲ್ಲಿಗೆ ಹೋಗುವುದು ಇರಲಿ, ನನಗೆ ನಿಮ್ಮ ಜೊತೆ ಮಾತನಾಡಲು ಸಹ ಇಷ್ಟವಿಲ್ಲ. ನಿಮ್ಮಷ್ಟು ಸುಳ್ಳುಗಾರನನ್ನು ನನ್ನ ಜೀವನದಲ್ಲಿ ನೋಡಿಲ್ಲ. ಒಂದು ಕಡೆ ನಿಮಗೆ ನನ್ನೊಂದಿಗೆ ಸಮಯ ಕಳೆಯಬೇಕು, ಮತ್ತೊಂದು ಕಡೆ ನಿಮಗೆ ನಿಯತಿಯವರನ್ನು ಸಹ ಬೇಸರಗೊಳಿಸಬಾರದು. ಒಂದು ಕಡೆ ನೀವು ನನ್ನ ಮೇಲೆ ಹಕ್ಕು ಸಾಧಿಸುತ್ತೀರಿ, ಆದರೆ ಮತ್ತೊಂದು ಕಡೆ ನಿಮಗೆ ನಿಯತಿಯವರು ಸಹ ಬೇಕು. ನನ್ನನ್ನು ನಿಮ್ಮವಳು ಎನ್ನುತ್ತೀರಿ, ಆದರೆ ನಿಮ್ಮ ಹೆಂಡತಿ ನಿಯತಿಯವರು. ಕೊನೆಗೆ ನಿಮಗೆ ಬೇಕಾಗಿರುವುದು ಏನು? ಬಿಡಿ, ನನಗೇನು ಸಂಬಂಧ? ನಿಮಗೆ ಬೇಕಾದುದನ್ನು ನಿಮ್ಮ ಹೆಂಡತಿಯೊಂದಿಗೆ ಮಾಡಿಕೊಳ್ಳಿ. ನಿಮ್ಮನ್ನು ತಡೆಯುವವಳು ನಾನು ಯಾರು? ಆದರೆ ಕನಿಷ್ಠ ನನ್ನ ಭಾವನೆಗಳೊಂದಿಗೆ ಆಟವಾಡಬೇಡಿ ಎಂದು ಹೇಳುತ್ತಾಳೆ. ನನ್ನ ಬೇಬಿ ಡಾಲ್ ಇಷ್ಟು ದೊಡ್ಡ ದೊಡ್ಡ ಪದಗಳನ್ನು ಹೇಳಲು ಕಲಿತಿದ್ದಾಳೆ. ಅವನ ಉತ್ತರ ಕೇಳಿ ಅದಿತಿ ಕೋಪಗೊಂಡಳು ಮತ್ತು ಕೋಪದಿಂದಲೇ ಹೇಳಿದಳು, ನಿಮಗೆ ತಮಾಷೆ ಅನಿಸುತ್ತದೆಯೇ? ಹಾಗಾದರೆ ನೀನೇ ಹೇಳು, ನಿನಗೆ ಏನು ಬೇಕು? ಅದಿತಿ ಏನೋ ಹೇಳಲು ಹೊರಟಳು. ಆದರೆ ನಂತರ ಕೋಪಗೊಂಡು ಮೌನವಾದಳು ಮತ್ತು ಅಭಿನವನ ಪಕ್ಕದಿಂದ ಹೊರಡಲು ಪ್ರಾರಂಭಿಸಿದಳು. ಆದರೆ ಅಭಿನವ್ ಅವಳ ಕೈ ಹಿಡಿದು ಅವಳನ್ನು ಕಾರಿಗೆ ತಳ್ಳಿದನು. ಅದಿತಿ ಅವನ ಮುಖದ ಕಡೆಗೆ ನೋಡಿದಳು. ನಿಗೂಢ ನೋಟದೊಂದಿಗೆ ಅವನು ಸೌಮ್ಯವಾಗಿ ನಗುತ್ತಿದ್ದನು. ಅಭಿನವ್ ಅವಳ ಕಣ್ಣುಗಳಲ್ಲಿ ನೋಡುತ್ತಾ ಹೇಳಿದನು, ನನ್ನ ಬೇಬಿ ಡಾಲ್ ಏನು ಬಯಸುತ್ತಾಳೆಂದು ಅವಳು ಹೇಳುವ ಅಗತ್ಯವಿಲ್ಲ, ಏಕೆಂದರೆ ನನಗೆ ಅದು ಗೊತ್ತು. ಆದರೆ ದುಃಖದ ಸಂಗತಿ ಏನೆಂದರೆ ನನ್ನ ಬೇಬಿ ಡಾಲ್ ನನ್ನನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಪರವಾಗಿಲ್ಲ, ಈಗ ನೀನು ಈ ಆಟವನ್ನು ಕೊನೆಗೊಳಿಸಬೇಕೆಂದು ಬಯಸುವುದಾದರೆ ಇದೇ ಸರಿಯಾದ ಸಮಯ. ಜಗತ್ತಿಗೆ ಏನನ್ನು ಹೇಳುವುದು ನನಗೆ ಮುಖ್ಯವಲ್ಲ, ಆದರೆ ನನ್ನ ಬೇಬಿ ಡಾಲ್ ಯಾವುದಾದರೂ ವಿಷಯದಿಂದ ಬೇಸರಗೊಂಡಿದ್ದರೆ ಅವಳ ಬೇಸರವನ್ನು ದೂರ ಮಾಡುವುದು ಮುಖ್ಯ. ಅವನ ಮಾತುಗಳು ಅದಿತಿಯನ್ನು ಗೊಂದಲಕ್ಕೀಡು ಮಾಡುತ್ತಿದ್ದವು. ಈಗ ಅವನು ಏನು ಮಾಡುತ್ತಾನೆ? ಯಾಕೆ ಈ ಮನುಷ್ಯ ಅವಳ ಜೀವ ತೆಗೆದುಕೊಳ್ಳಲು ಹೊರಟಿದ್ದಾನೆ? ಈಗ ಹೋಗೋಣವೇ ಎಂದು ಅಭಿನವ್ ಕಾರಿನ ಕಡೆಗೆ ಕೈ ತೋರಿಸಿ ಕೇಳಿದನು. ಅದಿತಿ ಸಮ್ಮತಿಯಿಂದ ತಲೆಯಲ್ಲಾಡಿಸಿದಳು ಮತ್ತು ನಂತರ ಮುಗ್ಧವಾಗಿ ನನಗೆ ಶಾಪಿಂಗ್ ಮಾಡಬೇಕು ಎಂದಳು. ಅವಳ ಈ ಮಾತಿಗೆ ಅಭಿನವ್ ನಕ್ಕು ಸೌಮ್ಯವಾಗಿ ತಲೆ ಬಾಗಿಸಿ, ನನ್ನ ಪ್ರಿಯತಮೆ, ನೀನು ಆಜ್ಞೆ ಮಾಡು, ನನ್ನ ಪ್ರಾಣವನ್ನೇ ನಿನ್ನ ಹೆಸರಿಗೆ ಮಾಡುತ್ತೇನೆ ಎಂದು ಹೇಳಿದನು. ಅವನ ಮಾತನ್ನು ಕೇಳಿ ಅದಿತಿ ಮುಖ ಸಿಂಡರಿಸಿಕೊಂಡು ಗೊಣಗುಟ್ಟಿದಳು.
ಬರೀ ಮಾತುಗಳೇ ಬರುತ್ತವೆ ಎಂದು ಗೊಣಗುಟ್ಟುತ್ತಾ ಅವಳು ಒಳಗೆ ಹೋದಳು. ಇದರ ನಂತರ ಅದಿತಿ ಮುಂದೆ, ಅಭಿನವ್ ಅವಳ ಹಿಂದೆ. ಅದಿತಿ ಒಂದು ಅಂಗಡಿಯೊಳಗೆ ಹೋಗಿ ಡ್ರೆಸ್ಸುಗಳನ್ನು ನೋಡಲು ಪ್ರಾರಂಭಿಸಿದಳು. ಅಭಿನವ್ ಉದ್ದೇಶಪೂರ್ವಕವಾಗಿ ಅವಳಿಂದ ಸ್ವಲ್ಪ ದೂರದಲ್ಲಿದ್ದನು. ಅದಿತಿ ಇದ್ದ ಅಂಗಡಿ ಒಂದು ಪ್ರಸಿದ್ಧ ಬಟ್ಟೆ ಬ್ರ್ಯಾಂಡ್ ಆಗಿತ್ತು. ಅಲ್ಲಿ ಒಂದೊಂದು ಡ್ರೆಸ್ಸುಗಳು ಲಕ್ಷಗಟ್ಟಲೆ ಬೆಲೆಯದಾಗಿದ್ದವು. ಅದಿತಿ ಬೆಲೆಯ ಟ್ಯಾಗ್ಗಳನ್ನು ನೋಡಿ ತಕ್ಷಣ ಆಶ್ಚರ್ಯಗೊಂಡಳು. ಅವಳು ಹಾಗೆ ಆಶ್ಚರ್ಯಗೊಂಡಿದ್ದನ್ನು ನೋಡಿ ಸೇಲ್ಸ್ ಮ್ಯಾನ್ ಅವಳನ್ನು ಕೇಳಿದನು, ನಿಜವಾಗಿಯೂ ನಿಮಗೆ ಬಟ್ಟೆಗಳನ್ನು ಖರೀದಿಸಬೇಕೇ ಎಂದು. ಏಕೆ, ನಾನು ಇಲ್ಲಿ ನಿಮ್ಮ ಜೊತೆ ಸಮಯ ಕಳೆಯಲು ಬಂದಿದ್ದೇನೆಯಾ ಎಂದು ಅದಿತಿ ವ್ಯಂಗ್ಯವಾಗಿ ಹೇಳಿದಳು. ನಿಮ್ಮನ್ನು ನೋಡಿದರೆ ಇಲ್ಲಿನ ಒಂದೇ ಒಂದು ಡ್ರೆಸ್ಸನ್ನು ಸಹ ನೀವು ಖರೀದಿಸಬಹುದು ಎಂದು ಅನಿಸುವುದಿಲ್ಲ ಎಂದು ಸೇಲ್ಸ್ ಮ್ಯಾನ್ ಹೇಳಿ ನಗಲು ಪ್ರಾರಂಭಿಸಿದನು. ಅವನ ನಗು ಅದಿತಿಯನ್ನು ಕೆರಳಿಸಿತು. ಅವಳು ಮುಖ ಸಿಂಡರಿಸಿಕೊಂಡು ಅಭಿನವನ ಬಳಿಗೆ ಹೋಗಿ ಅವನೊಂದಿಗೆ ಮಾತನಾಡಲು ಪ್ರಾರಂಭಿಸಿದಳು. ಅವಳು ಅಭಿನವನ ಬಳಿ ಹೋಗುವುದನ್ನು ನೋಡಿದಾಗ ಆ ಸೇಲ್ಸ್ ಮ್ಯಾನ್ನ ಮುಖದ ಬಣ್ಣ ಹಾರಿ ಹೋಗಿತ್ತು. ಏಕೆಂದರೆ ಅವನು ಅಭಿನವನನ್ನು ಅಲ್ಲಿಯವರೆಗೆ ನೋಡಿರಲೇ ಇಲ್ಲ. ನನಗೆ ಈಗಲೇ ಈ ಅಂಗಡಿಯನ್ನು ಖರೀದಿಸಬೇಕು. ನನಗೆ ಗೊತ್ತಿಲ್ಲ, ಏನು ಬೇಕಾದರೂ ಮಾಡಿ, ಆದರೆ ಈಗಲೇ ಈ ಅಂಗಡಿಯನ್ನು ನನಗೆ ಖರೀದಿಸಿಕೊಡಿ ಎಂದು ಅದಿತಿ ಸಂಪೂರ್ಣವಾಗಿ ಮಕ್ಕಳಂತೆ ಹಠ ಹಿಡಿದು ಹೇಳಿದಳು. ಅವಳ ಈ ವಿಚಿತ್ರ ವರ್ತನೆಯಿಂದ ಅಭಿನವ್ ಆಶ್ಚರ್ಯಚಕಿತನಾದನು. ಅಲ್ಲೇ ನಿಂತಿದ್ದ ಉಳಿದ ಇಬ್ಬರು ಸೇಲ್ಸ್ ಮ್ಯಾನ್ಗಳು ಸಹ ಈಗ ಅವರನ್ನು ಆಶ್ಚರ್ಯದಿಂದ ನೋಡುತ್ತಿದ್ದರು. ಆದರೆ ಏನಾಗಿದೆ ಎಂದು ಅಭಿನವ್ ಪ್ರಶ್ನಿಸಿದನು. ಆಗ ಅದಿತಿ ಇನ್ನಷ್ಟು ಕೆರಳಿದಳು ಮತ್ತು ಕೆರಳಿದವಳಂತೆ, ನನಗೆ ಈಗ ಗೊತ್ತಾಗಿದೆ, ನೀವು ನನ್ನನ್ನು ಪ್ರೀತಿಸುವುದಿಲ್ಲ. ಪ್ರೀತಿಸಿದ್ದರೆ ನನಗೆ ಈ ಅಂಗಡಿಯನ್ನು ಖರೀದಿಸಿಕೊಡುತ್ತಿದ್ದೀರಿ. ಈಗ ಹೊರಗೆ ನನ್ನ ಪ್ರಾಣವನ್ನು ನಿಮ್ಮ ಹೆಸರಿಗೆ ಮಾಡುತ್ತೇನೆಂದು ಹೇಳುತ್ತಿದ್ದೀರಿ. ಆದರೆ ಇಲ್ಲಿಗೆ ಬರುತ್ತಿದ್ದಂತೆ ಬದಲಾಗಿ ಬಿಟ್ಟಿದ್ದೀರಿ ಎಂದಳು. ಅಲ್ಲಿಯವರೆಗೆ ಅದಿತಿಯನ್ನು ನೋಡಿ ನಗುತ್ತಿದ್ದ ಸೇಲ್ಸ್ ಮ್ಯಾನ್ ತಕ್ಷಣ ಅವರ ಬಳಿಗೆ ಬಂದು, ಕ್ಷಮಿಸಿ ಮೇಡಮ್, ನನ್ನಿಂದ ದೊಡ್ಡ ತಪ್ಪು ಆಗಿ ಹೋಗಿದೆ. ಬನ್ನಿ, ನಾನು ನಿಮಗೆ ಎಲ್ಲ ಡ್ರೆಸ್ಸುಗಳನ್ನು ಮತ್ತೆ ತೋರಿಸುತ್ತೇನೆ ಎಂದನು. ನೀನು ನನ್ನ ಜೊತೆ ಮಾತನಾಡಬೇಡ ಎಂದು ಅದಿತಿ ಕೋಪದಿಂದ ಹೇಳಿ ಅಭಿನವನ ಕಡೆಗೆ ನೋಡಿ ಅಳುವ ಮುಖ ಮಾಡಿಕೊಂಡು, ಇವನು ನನ್ನೊಂದಿಗೆ ಏನು ಹೇಳಿದನು ಗೊತ್ತಾ? ನನಗೆ ಯೋಗ್ಯತೆ ಇಲ್ಲ ಇಲ್ಲಿ ಏನನ್ನು ಖರೀದಿಸಲು. ನಾನು ಇಲ್ಲಿನ ಒಂದೇ ಒಂದು ಡ್ರೆಸ್ಸನ್ನು ಸಹ ಖರೀದಿಸಲು ಸಾಧ್ಯವಿಲ್ಲ ಎಂದು ಹೇಳಿದನು ಎಂದಳು. ಅಭಿನವ್ ಅವಳ ಮಾತನ್ನು ಕೇಳಿ ನಗುವುದನ್ನು ನಿಲ್ಲಿಸಲು ಸಾಧ್ಯವಾಗಲಿಲ್ಲ. ಆದರೆ ಮುಂದೆ ನಿಂತಿದ್ದ ಸೇಲ್ಸ್ ಮ್ಯಾನ್ನನ್ನು ನೋಡಿ ಅವನಿಗೆ ಕೋಪವೂ ಬರುತ್ತಿತ್ತು. ಅದಿತಿ ಮತ್ತೆ ಆ ಸೇಲ್ಸ್ ಮ್ಯಾನ್ ಕಡೆಗೆ ತಿರುಗಿ, ನನ್ನೊಂದಿಗೆ ಬಂದಿರುವ ಈ ಮನುಷ್ಯ ಎಷ್ಟು ಶ್ರೀಮಂತ ಗೊತ್ತಾ? ಇವನು ನಿನ್ನನ್ನು ಖರೀದಿಸಬಲ್ಲನು. ಏಕೆಂದರೆ ಜನರನ್ನು ಖರೀದಿಸುವುದು ಇವರ ಹಳೆಯ ವ್ಯವಹಾರ. ಆದ್ದರಿಂದ ನಿನ್ನ ಈ ಅಂಗಡಿಯನ್ನು ಇವನು ಹೀಗೆ ಚಿಟಿಕೆ ಹೊಡೆಯುವುದರಲ್ಲಿ ಖರೀದಿಸುತ್ತಾನೆ ಎಂದು ಚಿಟಿಕೆ ಹೊಡೆಯುತ್ತಾ ಹೇಳಿದಳು. ಮೇಡಮ್, ನೀವು ನನ್ನನ್ನು ತಪ್ಪು ಅರ್ಥ ಮಾಡಿಕೊಳ್ಳುತ್ತಿದ್ದೀರಿ ಎಂದು ಸೇಲ್ಸ್ ಮ್ಯಾನ್ ಹೇಳಿದನು. ಅಭಿನವ್ ಅದಿತಿಯನ್ನು ತನ್ನ ಕಡೆಗೆ ತಿರುಗಿಸಿ, ನಿನಗೆ ಯಾವ ಯಾವ ಡ್ರೆಸ್ಗಳು ಇಷ್ಟವೋ ಅದನ್ನು ಆಯ್ಕೆ ಮಾಡಿಕೊ, ನಾನು ಹೇಳುತ್ತೇನೆ. ಇಡೀ ಅಂಗಡಿಯನ್ನೇ ಮನೆಗೆ ತೆಗೆದುಕೊಂಡು ಹೋಗೋಣ. ಕೇವಲ ಅಂಗಡಿ ಮಾತ್ರ ಏಕೆ, ಎಲ್ಲ ಸರಕುಗಳನ್ನು ಮನೆಗೆ ತೆಗೆದುಕೊಂಡು ಹೋಗಬಹುದು. ಏಕೆಂದರೆ ನನ್ನ ಬೇಬಿ ಡಾಲ್ ಈ ಎಲ್ಲ ಸರಕುಗಳು ನಿನ್ನದೇ ಎಂದನು. ಅದಿತಿ ಇದನ್ನು ಕೇಳಿ ಆಶ್ಚರ್ಯಗೊಂಡಳು. ಆದರೆ ಮುಂದಿನ ಕ್ಷಣದಲ್ಲಿ ಅವಳ ಮಾತನ್ನು ಕೇಳಿ ಅಭಿನವ್ ತನ್ನ ಹಣೆಗೆ ಕೈ ಹೊಡೆದುಕೊಂಡನು. ಏಕೆಂದರೆ ಅದಿತಿ ಅವನಿಗೆ ಬೆರಳು ತೋರಿಸುತ್ತಾ, ಓಹೋ ಮಗನೇ, ಎಷ್ಟು ದೊಡ್ಡ ಚಾಣಾಕ್ಷತನ, ಹಣ ಉಳಿಸಲು ನನ್ನನ್ನು ನಿನ್ನದೇ ಮಾಲ್ಗೆ ಕರೆತಂದಿದ್ದೀಯ.
ನೀವು ಇಷ್ಟು ಜಿಪುಣರಾಗಿರುತ್ತೀರಿ ಎಂದು ನಾನು ಊಹಿಸಿರಲಿಲ್ಲ. ಹೋಗಿ, ನನಗೆ ನಿಮ್ಮ ಜೊತೆ ಶಾಪಿಂಗ್ ಮಾಡಬೇಕಾಗಿಲ್ಲ ಎಂದಳು. ಇಷ್ಟನ್ನು ಹೇಳಿ ಅವಳು ಅಲ್ಲಿಂದ ಹೊರಟು ಹೋದಳು. ಪಾಪ ಸೇಲ್ಸ್ ಮ್ಯಾನ್ ಅವಳ ಮಾತನ್ನು ಕೇಳಿ ಮೂರ್ಛೆ ಹೋಗುವಂತೆ ಆದನು. ಅಭಿನವ್ ನಗುತ್ತಾ ಅವಳು ಹೋಗೋದನ್ನು ನೋಡುತ್ತಲೇ ಇದ್ದನು. ಅವನ ಈ ಮಗುವಿನಂತಹ ಮುಗ್ಧತೆ ಮಾತ್ರವಲ್ಲ, ಸ್ವಲ್ಪ ಹುಚ್ಚುತನವೂ ಇದೆ. ಆದರೆ ಅವನು ಅದನ್ನು ನಿಭಾಯಿಸುತ್ತಾನೆ ಎಂಬ ನೆಮ್ಮದಿ ಅವನ ಮುಖದಲ್ಲಿತ್ತು. ಅವನು ಸಹ ಅವಳ ಹಿಂದೆ ಸ್ಟೋರ್ನಿಂದ ಹೊರಬರಲು ಪ್ರಾರಂಭಿಸಿದನು. ಆದರೆ ನಂತರ ತಕ್ಷಣ ತಿರುಗಿ ಆ ಸೇಲ್ಸ್ ಮ್ಯಾನ್ ಬಳಿಗೆ ಬಂದು ಅವನಿಗೆ ಜೋರಾಗಿ ಕಪಾಳಮೋಕ್ಷ ಮಾಡುತ್ತಾ, ಅದಿತಿ ಅಭಿನವ್ ಖನ್ನಾ ಎಂದು ಅವಳ ಹೆಸರು. ಅಂತಹ 70 ಬ್ರ್ಯಾಂಡ್ಗಳು ಅವನ ಜೇಬಿನಲ್ಲಿವೆ. ಆ ಅಭಿನವ್ ಖನ್ನಾನ ಮೇಲೆ ಇವಳ ಆಳ್ವಿಕೆ ನಡೆಯುತ್ತದೆ ಎಂದನು. ಶಾಪಿಂಗ್ ಹೇಗಾಯಿತೋ ಗೊತ್ತಿಲ್ಲ, ಆದರೆ ಅಭಿನವ್ಗೆ ತೊಂದರೆ ಕೊಟ್ಟು ಅದಿತಿಗೆ ಖುಷಿಯಾಯಿತು. ಹಾಗಾಗಿ ಅವಳು ನಗುತ್ತಾ ಹೊರಬರುತ್ತಿದ್ದಾಗ ಇದ್ದಕ್ಕಿದ್ದಂತೆ ಒಬ್ಬ ವ್ಯಕ್ತಿಯೊಂದಿಗೆ ಡಿಕ್ಕಿ ಹೊಡೆದಳು. ಆದರೆ ಆ ವ್ಯಕ್ತಿಯನ್ನು ನೋಡಿ ಅದಿತಿಯ ಕೈಕಾಲುಗಳು ನಡುಗಲು ಪ್ರಾರಂಭಿಸಿದವು. ಆದರೆ ಬಹುಶಃ ಆ ವ್ಯಕ್ತಿ ಅವಳನ್ನು ಸರಿಯಾಗಿ ಗುರುತಿಸಲಿಲ್ಲ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ನವೀನ್ ಜೋಶಿ ಆಗಿದ್ದನು. ಅದಿತಿಯನ್ನು ಕಾಳಿಂದಿಯ ವೇಶ್ಯಾಗೃಹದಲ್ಲಿ ಮೊದಲ ಬಾರಿಗೆ 5 ಲಕ್ಷ ರೂಪಾಯಿಗೆ ಮಾರಾಟ ಮಾಡಿದ ಅದೇ ನವೀನ್ ಜೋಶಿ. ಆ ವ್ಯಕ್ತಿ ಚೇತರಿಸಿಕೊಳ್ಳುವ ಮುನ್ನವೇ ಅಭಿನವ್ ಅದಿತಿಯ ಹಿಂದೆ ಬಂದು ಅವಳು ಹಾಗೆಯೇ ನಿಂತಿರುವುದನ್ನು ನೋಡಿ ತನ್ನ ತೋಳುಗಳಲ್ಲಿ ಅಪ್ಪಿಕೊಂಡು, ಬೇಬಿ ಡಾಲ್, ಮನೆಗೆ ಹೋಗೋಣವೇ ಅಥವಾ ಪಕ್ಕದ ಶಾಪಿಂಗ್ ಮಾಲ್ ಕೂಡ ಬೇಕೇ ನಿನಗೆ ಎಂದನು. ಅವನನ್ನು ತನ್ನ ಹತ್ತಿರದಲ್ಲಿ ಅನುಭವಿಸಿ ಅದಿತಿ ತನ್ನ ಮುಖವನ್ನು ಅವನ ಎದೆಯಲ್ಲಿ ಅಡಗಿಸಿಕೊಂಡಳು ಮತ್ತು ಅವನ ಬೆನ್ನ ಮೇಲೆ ತನ್ನ ತೋಳುಗಳನ್ನು ಬಿಗಿಯಾಗಿ ಸುತ್ತಿಕೊಂಡಳು. ಈ ಸಮಯದಲ್ಲಿ ಅವಳು ತುಂಬ ಹೆದರಿದ್ದಳು ಮತ್ತು ಆ ಭಯದಲ್ಲಿ ನವೀನ್ ಜೋಶಿ ಅವಳನ್ನು ಗುರುತಿಸುವುದಿಲ್ಲ ಎಂದು ಸಹ ಅವಳು ಅರ್ಥ ಮಾಡಿಕೊಳ್ಳಲಿಲ್ಲ. ಏಕೆಂದರೆ ಆ ದಿನ ಅವಳ ಮುಖ ಮುಸುಕಿನಲ್ಲಿತ್ತು. ಆದರೆ ಅಭಿನವನ ಧ್ವನಿ ಮತ್ತು ಅವನ ಬೆನ್ನನ್ನು ನೋಡಿ ನವೀನ್ ಜೋಶಿ ಅವನನ್ನು ಗುರುತಿಸಿದನು. ಅವನ ಜೊತೆ ಒಂದು ಹುಡುಗಿ, ಅದು ಅದೇ ವಯಸ್ಸು ಮತ್ತು ದೇಹ ಪ್ರಕೃತಿಯವಳು ಇರುವುದನ್ನು ನೋಡಿ ಅವನಿಗೆ ಅನುಮಾನ ಬಂತು. ತನ್ನ ಅನುಮಾನವನ್ನು ದೃಢಪಡಿಸಿಕೊಳ್ಳುವ ಉದ್ದೇಶದಿಂದ ಅವನು ಒಂದು ಬಾರಿ ಹಿಂದಕ್ಕೆ ತಿರುಗಿದನು. ಇದರಿಂದ ಅಭಿನವನ ಕಣ್ಣಿಗೆ ಬೀಳದೆ ಅವರನ್ನು ನೋಡಬಹುದಿತ್ತು. ಅಭಿನವ್ ಇನ್ನೂ ನವೀನನ್ನು ನೋಡಿರಲಿಲ್ಲ. ಹಾಗಾಗಿ ಅದಿತಿಯ ಈ ವರ್ತನೆ ಅವನಿಗೆ ಅರ್ಥವಾಗಲಿಲ್ಲ. ಆದರೆ ಅವನ ಬೇಬಿ ಡಾಲ್ ಅವನಂತೆಯೇ ಯಾವಾಗ ಏನು ಮಾಡುತ್ತಾಳೆಂದು ಯಾರೂ ಊಹಿಸಲು ಸಾಧ್ಯವಿಲ್ಲ. ಆದ್ದರಿಂದ ಅವನು ಅವಳನ್ನು ಹಾಗೆಯೇ ಬಾಹುಗಳಲ್ಲಿ ಹಿಡಿದು ನಿಂತಿದ್ದನು. ಬೇಬಿ ಡಾಲ್, ಹೀಗೆ ನನ್ನೊಂದಿಗೆ ಅಪ್ಪಿಕೊಂಡು ನಿಂತರೆ ನಾನು ನನ್ನ ನಿಯಂತ್ರಣವನ್ನು ಕಳೆದುಕೊಳ್ಳುತ್ತೇನೆ ಮತ್ತು ನಂತರ ಎಲ್ಲಿಯೇ ನಿನ್ನನ್ನು ಪ್ರೀತಿಸಲು ಪ್ರಾರಂಭಿಸುತ್ತೇನೆ ಎಂದು ಅಭಿನವ್ ಹೇಳಿದನು. ಆಗ ಅದಿತಿ ಅವನಿಂದ ದೂರವಾಗಿ ಅವನ ಕಡೆ ನೋಡಿದಳು. ಅವನ ಎದೆಗೆ ಅಂಟಿಕೊಂಡ ನಂತರ ಅವಳ ಎಲ್ಲ ಭಯ ದೂರವಾಗಿತ್ತು. ಅವಳ ಕಣ್ಣುಗಳಲ್ಲಿ ನಾಚಿಕೆ ಮತ್ತು ಕೆನ್ನೆಗಳ ಮೇಲೆ ಲಜ್ಜೆ ಎಲ್ಲವನ್ನೂ ಹೇಳಿದವು. ಅವಳು ಏನನ್ನು ಹೇಳಬೇಕಾಗಿರಲಿಲ್ಲ. ಅವಳು ಮತ್ತೆ ಅವನ ಎದೆಗೆ ಅಂಟಿಕೊಂಡಳು. ಆದರೆ ಇದೇ ಸಮಯದಲ್ಲಿ ನವೀನ್ ಜೋಶಿಯ ಕಣ್ಣುಗಳು ಅದಿತಿಯ ಮುಖದ ಮೇಲೆ ನೆಟ್ಟಿದ್ದವು ಮತ್ತು ಅವಳನ್ನು ನೋಡುತ್ತಿದ್ದಂತೆ ಮತ್ತೆ ಅವನ ಕಣ್ಣುಗಳಲ್ಲಿ ಕಾಮ ತುಂಬಿತ್ತು. ಅವನು ನಿರ್ಲಜ್ಜವಾಗಿ ನಕ್ಕನು. ಓಹೋ, ಹಾಗಾದರೆ ಅಭಿನವ್ ಖನ್ನಾ ವೇಶ್ಯಾಗೃಹದ ಹುಡುಗಿಯ ಮೇಲೆ ಮೋಹಿತನಾಗಿದ್ದಾನೆ. ಆದರೆ ಇದು ಅವನ ತಪ್ಪು ಸಹ ಅಲ್ಲ. ಸೌಂದರ್ಯ ಹೀಗಿರುವಾಗ ಯಾರಾದರೂ ಹುಚ್ಚರಾಗುತ್ತಾರೆ. ಆ ದಿನ ನೀನು ಈ ಹುಡುಗಿಯನ್ನು ನನ್ನಿಂದ ರಕ್ಷಿಸಿ ಕರೆದುಕೊಂಡು ಹೋದೆ. ಆದರೆ ಈಗ ಇವಳನ್ನು ನೋಡಿದ ನಂತರ ನಾನು ನನ್ನನ್ನು ತಡೆಯಲು ಸಾಧ್ಯವಿಲ್ಲ.
ಈ ಹುಡುಗಿಯನ್ನು ಈಗ ಯಾವುದೇ ವೇಶ್ಯಾಗೃಹದಲ್ಲಿ ಅಲ್ಲ, ನಾನು ನನ್ನ ಇಟ್ಟುಕೊಂಡ ಹೆಂಡತಿಯಾಗಿ ಇಟ್ಟುಕೊಳ್ಳುತ್ತೇನೆ ಮತ್ತು ಅಭಿನವ್ ಖನ್ನಾನ ಆಡಳಿತ ಎಲ್ಲ ಕಡೆ ನಡೆಯುವುದಿಲ್ಲ ಎಂದು ನಿನಗೆ ತೋರಿಸುತ್ತೇನೆ ಎಂದು ಅಂದುಕೊಳ್ಳುತ್ತಾನೆ. ಬೇಬಿ ಡಾಲ್ ತೊಡೆ ಮೇಲೆ ಎತ್ತಿಕೊಂಡು ಹೋಗಲೇ ಎಂದು ಅಭಿನವ್ ಹೇಳಿದನು. ಆಗ ಅದಿತಿ ಮತ್ತೆ ಅವನಿಂದ ದೂರವಾಗಿ ಮುಖ ಸಿಂಡರಿಸಿಕೊಂಡು ಹೊರಗೆ ಹೋಗಲು ಪ್ರಾರಂಭಿಸಿದಳು. ಅವಳು ಹಾಗೆ ಮುಖ ಸಿಂಡರಿಸಿಕೊಂಡು ಹೋಗುವುದನ್ನು ನೋಡಿ ಅಭಿನವ್, ನನ್ನ ಬೇಬಿ ಡಾಲ್ನ ಮೆದುಳು ಕೆಲವೊಮ್ಮೆ ಜಾರಿ ಬಿಡುತ್ತದೆ ಎಂದು ಹೇಳಿ ನಂತರ ಅವಳ ಬೆನ್ನ ಹಿಂದೆಯೇ ಹೊರಬಂದನು. ಡ್ರೈವರ್ ಕಾರನ್ನು ಸಿದ್ಧಪಡಿಸಿಕೊಂಡು ನಿಂತಿದ್ದನು. ಇಬ್ಬರು ಕಾರಿನಲ್ಲಿ ಕುಳಿತುಕೊಂಡು ಖನ್ನಾ ಮ್ಯಾನ್ಷನ್ಗೆ ಹೊರಟರು. ಅದಿತಿ ದಾರಿಯುದ್ದಕ್ಕೂ ಮುಖ ಸಿಂಡರಿಸಿಕೊಂಡು ಕುಳಿತಿದ್ದಳು. ಅಭಿನವ್ ಸಹ ಅವಳನ್ನು ಸಮಾಧಾನಪಡಿಸಲು ಪ್ರಯತ್ನಿಸಲಿಲ್ಲ, ಏಕೆಂದರೆ ಅವನಿಗೆ ಅವಳು ಮುನಿಸಿಕೊಂಡಿರುವುದು ಸಹ ಇಷ್ಟವಾಗಿತ್ತು. ಕಾರು ಖನ್ನಾ ಮ್ಯಾನ್ಷನ್ ತಲುಪಿದಾಗ ಅದಿತಿ ಬೇಗನೆ ಮನೆಯೊಳಗೆ ಓಡಿ ಹೋದಳು. ಅಭಿನವ್ ಯಾರೊಂದಿಗೋ ಫೋನ್ನಲ್ಲಿ ಮಾತನಾಡುತ್ತಿದ್ದನು. ಮನೆಯೊಳಗೆ ಬಂದು ಅದಿತಿ ತನ್ನ ಕೋಣೆಗೆ ಹೋಗಲು ಹೊರಟಾಗ ಮನೀಷಾ ಮತ್ತು ರೋಹಿಣಿಯವರು ಹಾಲ್ನಲ್ಲಿ ಕುಳಿತಿದ್ದು ಅವಳನ್ನೇ ದಿಟ್ಟಿಸಿ ನೋಡುತ್ತಿರುವುದು ಕಂಡಿತು. ಆಗ ಒಬ್ಬ ಸೇವಕ ಬಂದು ಅವರ ಮುಂದೆ ಫ್ರೂಟ್ ಸಲಾಡ್ ಇಟ್ಟು ಹೋದನು. ಆದರೆ ಅವರಿಬ್ಬರು ಅದರಿಂದ ಹಣ್ಣುಗಳನ್ನು ತೆಗೆದುಕೊಂಡು ತಿನ್ನುವ ಮೊದಲು ಅದಿತಿ ಆ ಪ್ಲೇಟನ್ನು ತನ್ನ ಕೈಗಳಿಗೆ ತೆಗೆದುಕೊಂಡಳು ಮತ್ತು ನಂತರ ಫೋರ್ಕ್ನಿಂದ ಸೇಬನ್ನು ತಿನ್ನುತ್ತಾ, ಯಾರಾದರೂ ಯಾರಿಗಾದರೂ ಜಗತ್ತನ್ನೇ ಬೇಕಾದರೆ ಖರೀದಿಸಿಕೊಡಬಹುದು, ಆದರೆ ಪ್ರೀತಿಯ ಸಮಾನತೆ ಸಾಧ್ಯವಿಲ್ಲ. ಇನ್ನೊಬ್ಬರಿಗೆ ಸಿಗುವುದು ನನಗೆ ಬೇಕಾಗಿಯೇ ಇಲ್ಲ ಮತ್ತು ನನಗೆ ಸಿಗುವುದು ಇನ್ನೊಬ್ಬರಿಗೆ ಸಿಗಲು ಸಾಧ್ಯವೇ ಇಲ್ಲ ಎಂದಳು. ರೋಹಿಣಿ ಮತ್ತು ಮನೀಷಾ ಇಬ್ಬರು ಅವಳ ವರ್ತನೆ ಮತ್ತು ಮಾತುಗಳನ್ನು ಕೇಳಿ ಕೋಪದಿಂದ ಅವಳನ್ನು ನೋಡುತ್ತಿದ್ದರು. ಆದರೆ ಅವರು ಏನನ್ನಾದರೂ ಹೇಳುವ ಮೊದಲು ಅಭಿನವ್ ಒಳಗೆ ಬಂದನು. ಇದರಿಂದಾಗಿ ಅವರು ತಮ್ಮ ಕೋಪವನ್ನು ನುಂಗಿಕೊಳ್ಳಬೇಕಾಯಿತು. ಅದಿತಿ ಸಹ ಅವರನ್ನು ನೋಡಿ ನಗುತ್ತಾ ತನ್ನ ಕೋಣೆಗೆ ಹೋದಳು. ಅಭಿನವ್ ಸಹ ತನ್ನ ಕೋಣೆಗೆ ಬಂದನು. ಅಲ್ಲಿ ನಿಯತಿ ಕೋಪದಿಂದ ಕುದಿಯುತ್ತಾ ಅವನಿಗಾಗಿಯೇ ಕಾಯುತ್ತಿದ್ದಳು. ಅಭಿನವ್ ಕೋಣೆಗೆ ಬಂದಾಗ ಅವಳ ಕೋಪವನ್ನು ನೋಡಿ ಅವಳನ್ನು ಸಮಾಧಾನಪಡಿಸಲು ಪ್ರಯತ್ನಿಸುತ್ತಾನೆ ಮತ್ತು ಆಗ ಅವಳು ಅವನ ಮೇಲೆ ತನ್ನ ಹಕ್ಕು ಸಾಧಿಸುತ್ತಾ ಅದಿತಿಯನ್ನು ಇಲ್ಲಿಂದ ಹೊರ ಹಾಕುವಂತೆ ಹೇಳುತ್ತಾಳೆ ಎಂದು ಅವಳಿಗೆ ಅನಿಸಿತ್ತು. ಆದರೆ ಅಭಿನವ್ ಕೋಣೆಗೆ ಬಂದು ಅವಳ ಕಡೆ ನೋಡದೆ ಬಟ್ಟೆಗಳನ್ನು ತೆಗೆದುಕೊಂಡು ನೇರವಾಗಿ ಬಾತ್ರೂಮ್ಗೆ ಹೋಗಿ ಬಿಟ್ಟಾಗ ಅವಳ ಎಲ್ಲ ಕನಸುಗಳು ಕನಸಾಗಿಯೇ ಉಳಿದವು. ಅವಳು ಇನ್ನೂ ತನ್ನನ್ನು ಶಾಂತವಾಗಿಟ್ಟುಕೊಂಡು ಅವನು ಬಾತ್ರೂಮ್ನಿಂದ ಹೊರಬರುವುದಕ್ಕಾಗಿ ಕಾಯುತ್ತಿದ್ದಳು. ಆದರೆ ಅಭಿನವ್ ಹೊರಗೆ ಬಂದರೂ ಅವಳೊಂದಿಗೆ ಮಾತನಾಡದೆ ನೇರವಾಗಿ ಡಿನ್ನರ್ಗಾಗಿ ಕೆಳಗೆ ಬಂದನು. ಅದಿತಿ ಸಹ ಅದೇ ಸಮಯದಲ್ಲಿ ಕೆಳಗೆ ಬರುತ್ತಿದ್ದಳು. ಎಂದು ಮತ್ತೆ ಮನೀಷಾ ಅಭಿನವ್ ಕುಳಿತ ನಂತರ ಬೇಗನೆ ಅವನ ಪಕ್ಕದಲ್ಲಿ ಕುಳಿತುಕೊಳ್ಳಲು ಹೊರಟಳು. ಆದರೆ ಅದೇ ಸಮಯದಲ್ಲಿ ಅದಿತಿ ಕುರ್ಚಿಯನ್ನು ಹಿಂದೆ ಕೆಳೆದುಕೊಂಡಳು. ಇದರಿಂದ ಮನೀಷಾ ನೆಲದ ಮೇಲೆ ಬಿದ್ದಳು. ಅವಳು ಬೀಳುವುದನ್ನು ನೋಡಿ ರೋಹಿಣಿಯವರಿಗೆ ಇದ್ದಕ್ಕಿದ್ದಂತೆ ನಗು ಬಂತು. ನೀವು ಇಷ್ಟು ಕೆಳಗೆ ಬೀಳುತ್ತೀರಿ ಎಂದು ಅದಿತಿ ವ್ಯಂಗ್ಯವಾಗಿ ನಗುತ್ತಾ ಹೇಳಿದಳು. ಅವಳು ತನ್ನ ನಗುವನ್ನು ಕಷ್ಟದಿಂದ ನಿಯಂತ್ರಿಸುತ್ತಿದ್ದಳು. ಅಭಿನವ್ ಇನ್ನೂ ಯಾವುದೇ ಭಾವನೆಗಳಿಲ್ಲದ ಮುಖದಿಂದ ಕುಳಿತಿದ್ದನು. ಆದರೆ ಒಳಗೊಳಗೆ ತನ್ನ ಬೇಬಿಡಾಲ್ನ ಕೃತ್ಯಗಳಿಗೆ ಅವನಿಗೆ ನಗು ಬರುತ್ತಿತ್ತು. ನಿಯತಿ ಕೂಡ ಅದೇ ಸಮಯದಲ್ಲಿ ಅಲ್ಲಿಗೆ ಬಂದಳು ಮತ್ತು ಮನೀಷಾ ಹಾಗೆ ನೆಲದ ಮೇಲೆ ಬಿದ್ದಿರುವುದನ್ನು ನೋಡಿ ತನ್ನ ನಗುವನ್ನು ತಡೆಯಲು ಸಾಧ್ಯವಾಗಲಿಲ್ಲ.
ಎಲ್ಲರೂ ಹಾಗೆ ತಮ್ಮ ಮೇಲೆ ನಗುತ್ತಿರುವುದನ್ನು ನೋಡಿ ಮನೀಷಾ ಕೋಪದಿಂದ ಕುದಿಯುತ್ತಿದ್ದಳು ಮತ್ತು ಅದಿತಿಯ ಕಡೆಗೆ ತಿರುಗಿ ಕೋಪದಿಂದ ಏನನ್ನಾದರೂ ಹೇಳಲು ಹೊರಟಳು. ಆದರೆ ಅದೇ ಸಮಯದಲ್ಲಿ ಅಭಿನವನ ಧ್ವನಿ ಅಲ್ಲಿ ಮೊಳಗಿತು. ಯಾರು ಊಟ ಮಾಡಬೇಕೋ ಅವರು ಆರಾಮವಾಗಿ ಕುಳಿತುಕೊಳ್ಳಿ ಮತ್ತು ಯಾರು ಕುಳಿತುಕೊಳ್ಳಲು ಕಷ್ಟಪಡುತ್ತಾರೋ ಅವರು ತಮ್ಮ ಕೋಣೆಗೆ ಹೋಗಿ, ಊಟವನ್ನು ಅವರ ಕೋಣೆಗೆ ಕಳುಹಿಸಲಾಗುವುದು. ಅವನ ಮಾತನ್ನು ಕೇಳಿ ಮನೀಷಾ ಇನ್ನಷ್ಟು ಕೆರಳಿದಳು ಮತ್ತು ಕೋಪದಿಂದ ಪಾದಗಳನ್ನು ತುಳಿದು ಅಲ್ಲಿಂದ ಹೊರಟು ಹೋದಳು. ನಿಯತಿಯಲ್ಲಿ ಕುಳಿತುಕೊಳ್ಳಲು ಹೊರಟಳು. ಅದೇ ಸಮಯದಲ್ಲಿ ಅದಿತಿ ನಗುತ್ತಾ ಅಭಿನವನ ಕಡೆಗೆ ನೋಡಿ, ಮಾಲ್ನಲ್ಲಿ ಎಷ್ಟು ಮಜಾ ಇತ್ತು ಅಲ್ವಾ? ಆದರೆ ದುಃಖದ ಸಂಗತಿ ಏನೆಂದರೆ ನೀವು ನನಗೆ ಶಾಪಿಂಗ್ ಮಾಡಲು ಬಿಡಲಿಲ್ಲ, ಹಾಗೆಯೇ ತೊಂದರೆ ಕೊಡುತ್ತಾ ಇದ್ದೀರಿ ಎಂದಳು. ಅವಳು ತೊಂದರೆ ಕೊಡುತ್ತಾ ಇದ್ದೀರಿ ಎಂದು ಹೇಳಿದ ರೀತಿಯಿಂದಾಗಿ ನಿಯತಿಯ ಮುಖ ಮತ್ತೆ ಇಳಿದು ಹೋಯಿತು ಮತ್ತು ಅವಳು ಕುರ್ಚಿಯ ಮೇಲೆ ಕುಳಿತುಕೊಳ್ಳಲು ಸಹ ಸಾಧ್ಯವಾಗಲಿಲ್ಲ. ಅವಳು ಮತ್ತೆ ಮೇಲೆ ಹೋಗಲು ತಿರುಗಿದಳು. ಆದರೆ ಅಭಿನವ್ ತನ್ನನ್ನು ತಡೆಯಲಿ ಎಂದು ನಿಧಾನವಾಗಿ ಹೆಜ್ಜೆ ಹಾಕಲಾರಂಭಿಸಿದಳು. ಆದರೆ ಅವಳು 2-3 ಹೆಜ್ಜೆ ಮುಂದೆ ಹೋದರೂ ಅಭಿನವ್ ಅವಳನ್ನು ತಡೆಯಲಿಲ್ಲ. ಆದರೆ ಇದ್ದಕ್ಕಿದ್ದಂತೆ ರೋಹಿಣಿಯವರು ಅವಳನ್ನು ತಡೆದು, ನಿಲ್ಲು ನಿಯತಿ, ನನಗೆ ನಿಮ್ಮೆಲ್ಲರೊಂದಿಗೆ ಒಂದು ಮುಖ್ಯವಾದ ವಿಷಯವನ್ನು ಮಾತನಾಡಬೇಕಾಗಿದೆ, ಮೊದಲು ನಮ್ಮ ಮಾತು ಕೇಳಿ ಎಂದರು. ಅವರ ಮಾತನ್ನು ಕೇಳಿ ಅಭಿನವ್ ಸಹ ಪ್ರಶ್ನಾರ್ಥಕ ದೃಷ್ಟಿಯಿಂದ ಅವರನ್ನು ನೋಡಿದನು. ತನ್ನ ಮೇಲೆ ಅವರ ದೃಷ್ಟಿ ಇರುವುದನ್ನು ನೋಡಿ ರೋಹಿಣಿಯವರು ಮುಂದೆ ಹೇಳಿದರು, ನಾಳೆ ನಾವೆಲ್ಲರೂ ಕುಲದೇವಿಯ ಪೂಜೆಗಾಗಿ ದೇವಸ್ಥಾನಕ್ಕೆ ಹೋಗಬೇಕು. ಈ ಪೂಜೆಯನ್ನು ಪ್ರತಿ ವರ್ಷ ನಮ್ಮ ಮನೆಯ ದಂಪತಿಗಳು ಮಾಡುತ್ತಾರೆ. ಹಾಗಾಗಿ ನಾಳೆ ಸಹ ಈ ಪೂಜೆಯನ್ನು ಅಭಿನವ್, ನೀನು ಮತ್ತು ನಿಯತಿ ಮಾಡಬೇಕು. ಅವರು ಅಭಿನವ್ ಮತ್ತು ನಿಯತಿಯನ್ನು ಒಬ್ಬರ ನಂತರ ಒಬ್ಬರನ್ನು ನೋಡುತ್ತಾ ಹೇಳಿದರು. ಅವರ ಮಾತನ್ನು ಕೇಳಿ ನಿಯತಿಯ ಕಣ್ಣುಗಳಲ್ಲಿ ಹೊಳಪು ಬಂತು. ಆದರೆ ಅಭಿನವಿಗೆ ಇನ್ನೂ ಯಾವುದೇ ಪರಿಣಾಮ ಬೀರಿರಲಿಲ್ಲ. ಆದರೆ ಅದಿತಿಯ ಮುಖ ಸ್ವಲ್ಪ ಮಂಕಾಗಿತ್ತು. ಬೆಳಿಗ್ಗೆ ಬೇಗನೆ ಹೋಗಬೇಕು ಮತ್ತು ಈ ಮನೆಯ ಹಿರಿಯವಳಾಗಿ ನನ್ನ ಈ ಮಾತನ್ನು ನೀವಿಬ್ಬರು ಒಪ್ಪಿಕೊಳ್ಳುತ್ತೀರಿ ಎಂದು ನಾನು ಭಾವಿಸುತ್ತೇನೆ ಎಂದು ರೋಹಿಣಿಯವರು ಹೇಳಿದರು. ಆಗ ನಿಯತಿ ಸಮ್ಮತಿಯಿಂದ ತಲೆಯಲ್ಲಾಡಿಸಿ ಮೆಟ್ಟಿಲುಗಳ ಕಡೆಗೆ ನಡೆದಳು. ಮೆಟ್ಟಿಲುಗಳನ್ನು ಹತ್ತುತ್ತಾ ಅವಳು ಅದಿತಿಯ ಕಡೆಗೆ ತಿರುಗಿ ನೋಡಿದಳು ಮತ್ತು ನಂತರ ಮುಖದ ಮೇಲೆ ವಿಜಯದ ನಗು ಬೀರುತ್ತಾ ಮನಸ್ಸಿನಲ್ಲೇ, ನನ್ನನ್ನು ಸುಡಲು ಪ್ರಯತ್ನಿಸುತ್ತಿದ್ದೀಯಾ ಅಲ್ಲವೇ? ಈಗ ನೀನು ನಾಳೆ ನೋಡು, ಇಂತಹ ಬೆಂಕಿ ಹಚ್ಚುತ್ತೇನೆಂದರೆ ನೀನು ಸಂಪೂರ್ಣವಾಗಿ ಸುಟ್ಟು ಬೂದಿಯಾಗುತ್ತೀಯ ಎಂದು ಹೇಳಿದಳು. ಅದಿತಿಗೆ ಕೂಡ ಈಗ ಊಟ ಮಾಡುವ ಮನಸ್ಸು ಇರಲಿಲ್ಲ. ಅದಿತಿ ತಾನು ಸಂತೋಷಪಟ್ಟ ವಿಷಯ ಏನೆಂದರೆ, ನಿನ್ನೆ ಅಭಿನವನ ಬಳಿ ಬಂದು ಕುಳಿತುಕೊಂಡು ಅವನನ್ನು ಕಾಡಿಸಿದ್ದ ಇಬ್ಬರು ಡಾಕಿನಿಗಳನ್ನು ಇಂದು ಅವನು ಅವನ ಬಳಿ ಸುಳಿಯಲು ಬಿಡಲಿಲ್ಲ. ಆದರೆ ಅಭಿನವ್ ಮತ್ತು ನಿಯತಿ ಇಬ್ಬರು ಒಂದು ಜೋಡಿ ಎಂಬ ಆಲೋಚನೆಯೇ ಅವಳನ್ನು ಮತ್ತೆ ದುಃಖದ ಬಾವಿಗೆ ತಳ್ಳಿತು. ಅವಳು ಕೂಡ ಏಳಲು ಹೊರಟಳು. ಆದರೆ ಅಭಿನವ್ ಅವಳ ಕೈ ಹಿಡಿದು ತಲೆಯಾಡಿಸಿ ಏಳಲು ಬಿಡದೆ, ಊಟ ಮಾಡು, ನಾಳೆ ಏನಾಗಬೇಕೋ ಅದು ತನ್ನಿಂದ ತಾನೇ ಆಗುತ್ತದೆ ಎಂದನು. ಅವನು ಹೀಗೆ ಹೇಳಿದಾಗ ಅದಿತಿಗೆ ಒಂದು ರೀತಿಯ ಸಮಾಧಾನ ಸಿಕ್ಕಿತು. ಅವಳು ತಲೆಬಾಗಿ ಸುಮ್ಮನೆ ಊಟ ಮಾಡಲು ಪ್ರಾರಂಭಿಸಿದಳು. ಆದರೆ ಒಳಗೊಳಗೆ ಈಗ ನಾಳೆ ಏನಾಗುತ್ತದೆ ಎಂಬ ಯೋಚನೆಯೇ ಅವಳನ್ನು ಕಾಡುತ್ತಿತ್ತು. ಊಟ ಮಾಡಿದ ನಂತರ ಅದಿತಿ ತನ್ನ ಕೋಣೆಗೆ ಹೋದಳು. ಅಭಿನವ್ ಸಹ ತನ್ನ ಕೋಣೆಗೆ ಬಂದನು. ಈಗ ನಿಯತಿ ಸಹ ಅವನಿಗಾಗಿ ಕಾಯುತ್ತಿರಲಿಲ್ಲ. ಏಕೆಂದರೆ ಅವಳು ತನ್ನ ಮನಸ್ಸಿನಲ್ಲಿ ನಾಳೆಗಾಗಿ ಸಂಪೂರ್ಣ ಯೋಜನೆ ಮಾಡಿಕೊಂಡಿದ್ದಳು. ಈಗ ಅವಳಿಗೆ ಅಭಿನವನಿಂದ ಯಾವುದೇ ಉತ್ತರ ಬೇಕಾಗಿರಲಿಲ್ಲ. ಬದಲಿಗೆ ನೇರವಾಗಿ ಅದಿತಿಗೆ ತನ್ನ ಉತ್ತರವನ್ನು ನೀಡಬೇಕಾಗಿತ್ತು.
ಅಭಿನವ್ ಸಹ ಬಂದನು ಮತ್ತು ಸುಮ್ಮನೆ ಅವಳ ಪಕ್ಕದಲ್ಲಿ ಮಲಗಿದನು. ಅವನು ನಿದ್ದೆ ಮಾಡಿದ ಸ್ವಲ್ಪ ಸಮಯದ ನಂತರ ನಿಯತಿ ಎದ್ದು ಕೋಣೆಯಿಂದ ಹೊರಗೆ ಹೋದಳು. ಅವಳು ಹೋದ ನಂತರ ಅಭಿನವ್ ಕಣ್ಣು ತೆರೆದನು ಮತ್ತು ಅದೇ ಗಾಜಿನ ಗೋಡೆಯನ್ನು ಬಾಗಿಲಿನ ಕಡೆಗೆ ತೆರೆದು ಅದಿತಿಯ ಕೋಣೆಗೆ ಬಂದನು. ಆದರೆ ಕೋಣೆಗೆ ಬರುತ್ತಿದ್ದಂತೆ ಹಾಸಿಗೆ ಕಡೆ ನೋಡಿದ ಅವನ ಕಣ್ಣುಗಳು ದೊಡ್ಡದಾದವು. ಏಕೆಂದರೆ ಹಾಸಿಗೆಯ ಮೇಲೆ ಅದಿತಿ ಇರಲಿಲ್ಲ. ಅವನು ಕಣ್ಣು ಹಾಯಿಸಿದಾಗ ಅದಿತಿ ಗೋಡೆಗೆ ಒರಗಿ ಕೈಗಳನ್ನು ಕಟ್ಟಿಕೊಂಡು ತನ್ನನ್ನೇ ನೋಡುತ್ತಿರುವುದು ಕಂಡಿತು. ಆಹಾ, ಜಾದುಗಾರನಲ್ಲ, ಮೋಸಗಾರ ಎಂದು ಅದಿತಿ ಅವನನ್ನು ನೋಡಿ ವ್ಯಂಗ್ಯವಾಗಿ ಹೇಳಿದಳು. ಏನು ಮಾಡಲಿ, ನನ್ನ ಹೆಂಡತಿಯನ್ನು ಭೇಟಿಯಾಗಲು ಸ್ವಲ್ಪ ಮೋಸ ಮಾಡಬೇಕಾಗುತ್ತದೆ ಎಂದು ಅಭಿನವ್ ಸಹ ಅವಳ ಕಡೆಗೆ ಹೋಗುತ್ತಾ ಹೇಳಿದನು. ಅವನು ಅವಳನ್ನು ತನ್ನ ಹೆಂಡತಿ ಎಂದು ಹೇಳಿದಾಗಲೆಲ್ಲ ಅದು ಅದಿತಿಯ ಹೃದಯದ ತಂತಿಗಳನ್ನು ಮೀಟುತ್ತಿತ್ತು. ಅಭಿನವ್ ಅವರಿಬ್ಬರ ಸಂಬಂಧವನ್ನು ಪತಿ ಪತ್ನಿಯ ಸಂಬಂಧ ಎಂದು ಹೆಸರಿಸಿದಾಗ ಅವಳಿಗೆ ಇಷ್ಟವಾಗುತ್ತಿತ್ತು. ಆದರೆ ಮುಂದಿನ ಕ್ಷಣದಲ್ಲಿ ಅವನ ಮನಸ್ಸಿನಲ್ಲಿ ನಿಯತಿಯ ಹೆಸರು ಮಿನುಗಿ ಬಂದು ಅವನ ಮುಖದ ಎಲ್ಲ ನಗು ಮತ್ತು ಹೃದಯದ ಎಲ್ಲ ಸಂತೋಷ ಮಾಯವಾಗುತ್ತಿತ್ತು. ಹಾಗಾದರೆ ನಿಮ್ಮ ಹೆಂಡತಿಯ ಬಳಿಗೆ ಹೋಗಿ ಇಲ್ಲಿಗೆ ಯಾಕೆ ಬಂದಿದ್ದೀರಿ ಎಂದು ಅದಿತಿ ಹೇಳಿದಳು ಮತ್ತು ಅಲ್ಲಿಂದ ಹೊರಡಲು ಪ್ರಾರಂಭಿಸಿದಳು. ಆದರೆ ಅಲ್ಲಿಯವರೆಗೆ ಅಭಿನವ್ ಅವಳ ಬಳಿಗೆ ಸಂಪೂರ್ಣವಾಗಿ ತಲುಪಿದ್ದನು. ಅವಳು ಅವನ ಮುಂದೆ ಸರಿದು ಹೋಗುವ ಮೊದಲು ಅಭಿನವ್ ತನ್ನ ಕೈಗಳನ್ನು ಗೋಡೆಗಳ ಮೇಲೆ ಇಟ್ಟನು ಮತ್ತು ನಂತರ ಮುಂದಿನ ಕ್ಷಣದಲ್ಲಿ ಅವನು ಆ ಕೈಗಳನ್ನು ಅವಳ ಸೊಂಟದ ಮೇಲೆ ಇಟ್ಟು ಅವಳನ್ನು ಸ್ವಲ್ಪ ಮೇಲೆ ಎತ್ತಿದನು. ಇದರಿಂದ ಅದಿತಿಯ ಕಾಲುಗಳು ತಕ್ಷಣ ಅಭಿನವನ ಸೊಂಟಕ್ಕೆ ಅಪ್ಪಿಕೊಂಡವು. ಈಗ ಅವಳು ತನ್ನ ಕಾಲುಗಳ ಮೇಲೆ ನಿಲ್ಲದೆ ಅಭಿನವ್ಗೆ ಅಂಟಿಕೊಂಡು ನಿಂತಿದ್ದಳು. ಅವಳ ಕಾಲುಗಳು ಅಭಿನವನ ಸೊಂಟದ ಮೇಲೆ, ಕೈಗಳು ಅವನ ಎದೆಯ ಮೇಲೆ ಮತ್ತು ಮುಖ ಅವನ ಮುಖದ ಹತ್ತಿರವಿತ್ತು. ಅವನ ಸಾಮೀಪ್ಯದಿಂದ ಅವಳ ಉಸಿರಾಟ ವೇಗಗೊಂಡಿತ್ತು. ಆ ಉಸಿರಾಟದ ಉಷ್ಣತೆ ಅಭಿನವ್ಗೆ ತನ್ನ ಎದೆಯ ಮೇಲೆ ಅನುಭವವಾಗುತ್ತಿತ್ತು. ಅದಿತಿ ಏನಾದರೂ ಹೇಳುವ ಮೊದಲು ಬುಲೆಟ್ ರೈಲಿನಂತೆ ಅವಳ ಉಸಿರಾಟ ಮತ್ತಷ್ಟು ವೇಗಗೊಂಡಿತು. ಅಭಿನವ್ ತನ್ನ ಕೈಗಳನ್ನು ಅವಳ ಸೊಂಟದಿಂದ ತೆಗೆದು ಮತ್ತೆ ಗೋಡೆಯ ಮೇಲೆ ಇಟ್ಟು ಅವಳನ್ನು ಗೋಡೆಗೆ ಅಂಟಿಸಿದನು. ನಾನು ಎಲ್ಲಿದ್ದೇನೆ? ಅಭಿನವ್ ಅವಳ ಕೆನ್ನೆಯ ಮೇಲೆ ತನ್ನ ತುಟಿಗಳನ್ನು ಇಟ್ಟುಕೊಂಡು ಕೇಳಿದನು. ನನ್ನ ಹತ್ತಿರ, ಅದಿತಿ ಕೂಡಲೇ ನಡುಗುತ್ತಾ ಹೇಳಿದಳು. ಅವಳು ಉತ್ತರ ನೀಡದಿದ್ದರೆ ಅಭಿನವ್ ಅವಳನ್ನು ಇನ್ನಷ್ಟು ಕೆರಳಿಸುತ್ತಾನೆಂದು ಅವಳಿಗೆ ಗೊತ್ತಿತ್ತು. ಮತ್ತು ನೀನು ಯಾರು? ಅಭಿನವ್ ಮತ್ತೆ ಕೇಳಿದನು. ಅವನ ಸಾಮೀಪ್ಯ ಮತ್ತು ಅದರಿಂದ ಉಂಟಾಗುವ ಇಂತಹ ವರ್ತನೆಗಳಿಂದಾಗಿ ಅವಳು ಬೇಗನೆ ನಾನು ನಿಮ್ಮ ಹೆಂಡತಿ ಎಂದಳು. ಅಭಿನವ್ ನಗುತ್ತಾ ಅವಳ ಮುಖದ ಕಡೆಗೆ ನೋಡಿದನು. ಈಗ ಸರಿಯಾಗಿದೆ ನನ್ನ ಬೇಬಿ ಡಾಲ್, ಅವನು ಹೇಳಿದನು ಮತ್ತು ನಂತರ ಅವಳನ್ನು ಹಾಗೆಯೇ ಎತ್ತಿಕೊಂಡು ಹಾಸಿಗೆಯ ಮೇಲೆ ತಂದನು. ನೀವು ಇಲ್ಲಿಗೆ ಯಾಕೆ ಬಂದಿದ್ದೀರಿ ಎಂದು ಅದಿತಿ ಕಷ್ಟದಿಂದ ಕೇಳಿದಳು. ಆಗ ಅಭಿನವ್ ಅವಳನ್ನು ಅಡ್ಡ ಕಣ್ಣುಗಳಿಂದ ನೋಡಿ ಅವಳನ್ನು ಹಾಸಿಗೆಯ ಮೇಲೆ ಮಲಗಿಸುತ್ತಾ ಬೇಟೆಯಾಡಲು ಎಂದನು. ಅವನ ಉತ್ತರ ಕೇಳಿ ಅದಿತಿಯ ಉಸಿರಾಟ ನಿಂತು ಹೋಯಿತು. ಅಭಿನವ್ ಬೇಟೆಯಾಡಬೇಕಂತೆ, ಆದರೆ ಯಾರನ್ನು? ಅವನ ಉದ್ದೇಶಗಳೇನು? ಅಭಿನವ್ ಅವಳನ್ನು ಹಾಸಿಗೆ ಮೇಲೆ ಮಲಗಿಸಿ ತಾನು ಅವಳ ಪಕ್ಕದಲ್ಲಿ ಮಲಗಿದನು. ಆದರೆ ಅವಳ ಸಂಪೂರ್ಣ ಭಾರ ಅವನ ಕೈಗಳ ಮೇಲಿತ್ತು. ಅದನ್ನು ಅವನು ಅದಿತಿಯ ಸುತ್ತಲೂ ಇರಿಸಿದ್ದನು. ನಿನಗೆ ಗೊತ್ತಾ, ನನಗೆ ಬೇಟೆಯಾಡುವುದು ತುಂಬ ಇಷ್ಟ ಎಂದು ಅಭಿನವ್ ಹೇಳಿದನು. ಆಗ ಅದಿತಿ ತನ್ನ ಯೋಚನೆಯಿಂದ ಹೊರಬಂದಳು. ನೀವು ನನ್ನನ್ನು ಹೆದರಿಸುತ್ತಿದ್ದೀರಿ ಎಂದು ಅದಿತಿ ಅಸಹಾಯಕಳಾಗಿ ತನ್ನ ಕೆಳಗಿನ ತುಟಿಯನ್ನು ಹೊರಹಾಕುತ್ತಾ ಹೇಳಿದಳು.
ಆಗ ಅಭಿನವ್ ಇಲ್ಲ ಎಂದು ತಲೆಯಲ್ಲಾಡಿಸಿ ನಕ್ಕನು ಮತ್ತು ಇಲ್ಲ, ನಾನು ಏನು ಮಾಡಲು ಹೊರಟಿದ್ದೇನೋ ಅದನ್ನು ನಿನಗೆ ಮೊದಲೇ ಹೇಳುತ್ತಿದ್ದೇನೆ ಎಂದನು. ಅವನ ಮಾತನ್ನು ಕೇಳಿ ಅದಿತಿ ಗಾಬರಿಗೊಂಡಳು ಮತ್ತು ನೀವು ನನ್ನನ್ನು ಪ್ರೀತಿಸುತ್ತೀರಿ ಅಲ್ವಾ ಎಂದು ಅಳುವ ಮುಖ ಮಾಡಿಕೊಂಡು ಹೇಳಿದಳು. ಆಗ ಅಭಿನವನ ನಗು ಇನ್ನಷ್ಟು ದೊಡ್ಡದಾಯಿತು. ತನ್ನ ಬೇಬಿ ಡಾಲ್ ತನ್ನನ್ನು ತಮಾಷೆ ಮಾಡಲು ಸಾಧ್ಯವಾದರೆ ಅವನು ಸಹ ಕಡಿಮೆ ಇರಲಿಲ್ಲ. ಅಭಿನವ್ ಅದಿತಿಯನ್ನು ತಿರುಗಿಸಿ ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡನು. ಅಭಿನವ್ ಕಂಬಳಿಯನ್ನು ಎಳೆದು ಅವರಿಬ್ಬರ ಮೇಲೆ ಹೊದಿಸಿದಾಗ ಅವಳ ಸ್ಥಿತಿ ಇನ್ನಷ್ಟು ಹದಗೆಡಲು ಪ್ರಾರಂಭಿಸಿತು. ಈಗ ನಾವಿಬ್ಬರು ಬೇಟೆಯಾಡುತ್ತೇವೆ, ಆದರೆ ಮೊದಲೇ ಹೇಳುತ್ತಿದ್ದೇನೆ, ನಾನು ಒಂದು ಬಾರಿ ಮಾಡಿದರೆ ಎರಡನೇ ಬಾರಿ ನೀನು ಮಾಡಬೇಕು. ಅಭಿನವ್ ಅವಳ ಕಿವಿಯಲ್ಲಿ ಪಿಸುಗುಟ್ಟಿದನು. ಆಗ ಅದಿತಿ ಯೋಚಿಸಲು ಪ್ರಾರಂಭಿಸಿದಳು. ಅವಳು ಏನು ಮಾಡುತ್ತಾಳೆ, ಹೇಗೆ ಮಾಡುತ್ತಾಳೆ? ಆಗ ಇದ್ದಕ್ಕಿದ್ದಂತೆ ಅಭಿನವ್ ತನ್ನ ಫೋನನ್ನು ಅವಳ ಮುಂದೆ ಇಟ್ಟನು ಮತ್ತು ಅದರಲ್ಲಿ let's go on a hunt ಎಂಬ ಗೇಮನ್ನು ಆನ್ ಮಾಡಿದನು. ಮುಂದಿನ ಕ್ಷಣದಲ್ಲಿ ಆ ಗೇಮ್ ಆನ್ ಆದಾಗ ಅದರಲ್ಲಿ ಒಬ್ಬ ಆಟಗಾರ ಅಡಗಿಕೊಂಡು ಮುಂದೆ ನಿಂತಿದ್ದ ಜನರನ್ನು ಕೊಲ್ಲುತ್ತಿದ್ದನು ಮತ್ತು ಅದಕ್ಕೆ ಅಂಕಗಳು ಸಿಗುತ್ತಿದ್ದವು. ಅದಿತಿ ನೋಡುತ್ತಲೇ ಉಳಿದಳು. ಅವಳು ಕೇವಲ ಮೂರ್ಛೆ ಹೋಗಲಿಲ್ಲ, ಉಳಿದಂತೆ ಸಂಪೂರ್ಣವಾಗಿ ಸ್ತಬ್ಧಳಾಗಿದ್ದಳು. ಅದಿತಿ ಸುಸ್ತಾದ ಕಣ್ಣುಗಳಿಂದ ಅಭಿನವನ ಕಡೆಗೆ ಮೆಲ್ಲಗೆ ತಿರುಗಿದಳು. ಅವನ ಮುಖದಲ್ಲಿ ಹರಡಿದ್ದ ತುಂಟ ನಗುವನ್ನು ನೋಡಿದ ಕೂಡಲೇ ಅಭಿನವ್ ಇಷ್ಟೊತ್ತು ತನ್ನನ್ನು ತಮಾಷೆ ಮಾಡುತ್ತಿದ್ದ ಎಂಬುದು ಅದಿತಿಗೆ ಅರ್ಥವಾಯಿತು. ಮುಂದಿನ ಕ್ಷಣದಲ್ಲಿ ಅವಳ ಮೂಗು ಕೋಪದಿಂದ ಉಬ್ಬಿತು ಮತ್ತು ಅವಳು ಕೆರಳಿದವಳಂತೆ, ನೀವು ಈ ಬೇಟೆಯ ಬಗ್ಗೆ ಮಾತನಾಡುತ್ತಿದ್ದೀರಾ ಎಂದಳು. ಹೌದು, ಮತ್ತೇನು, ನೀನು ಬೇರೆ ಏನಾದರೂ ಅಂದುಕೊಂಡಿದ್ದೀಯಾ ಎಂದು ಅಭಿನವ್ ಸಂಪೂರ್ಣವಾಗಿ ಏನೂ ಗೊತ್ತಿಲ್ಲದವನಂತೆ ಹೇಳಿದಾಗ ಅದಿತಿಗೆ ಅವನ ಕೈಯಿಂದ ಫೋನ್ ಕಸಿದುಕೊಂಡು ಅವನ ತಲೆಗೆ ಹೊಡೆಯಬೇಕೆನಿಸಿತು. ಸುಮಾರು ಅರ್ಧ ಗಂಟೆಗಳ ಕಾಲ ಅವನು ಅವಳ ಜೀವವನ್ನು ತೂಗು ಹಾಕಿದ್ದನು. ನಿಲ್ಲು, ನಿನ್ನ ಸರದಿ ಕೂಡ ಬರುತ್ತದೆ, ನಿನಗೂ ತುಂಬ ಮಜಾ ಸಿಗುತ್ತದೆ ಎಂದು ಅಭಿನವ್ ಆಟ ಆಡುತ್ತಲೇ ಹೇಳಿದನು. ಆಗ ಅದಿತಿ ಸಂಪೂರ್ಣವಾಗಿ ಕೆರಳಿದಳು. ಅವಳು ಅಭಿನವನ ಕೈಯಿಂದ ಫೋನ್ ಕಿತ್ತುಕೊಂಡು ಅವನ ತೊಡೆಯ ಮೇಲೆ ತಿರುಗಿ ಕುಳಿತುಕೊಂಡಳು ಮತ್ತು ಇದ್ದಕ್ಕಿದ್ದಂತೆ ತನ್ನ ತುಟಿಗಳನ್ನು ಅವನ ಎದೆಯ ಮೇಲೆ ಇರಿಸಿದಳು. ಅಭಿನವ್ಗೆ ಸಹ ಈ ಸಮಯದಲ್ಲಿ ಸಣ್ಣದಾಗಿ ಒಂದು ನಿಟ್ಟುಸಿರು ಹೊರಬಂದಿತು. ಏಕೆಂದರೆ ಅವನ ಬೇಬಿ ಡಾಲ್ ಈ ಸಮಯದಲ್ಲಿ ಕಾಡು ಬೆಕ್ಕಿನಂತೆ ಅವನ ಮೇಲೆ ಹಾರಿದ್ದಳು. ಅವನ ಎದೆಯನ್ನು ಕಚ್ಚುತ್ತಿದ್ದಳು. ಮುಂದಿನ ಕ್ಷಣದಲ್ಲಿ ಇನ್ನೊಂದು ಸ್ಥಳದಲ್ಲಿ ತನ್ನ ತುಟಿಗಳನ್ನು ಇಟ್ಟುಕೊಂಡು ಅಲ್ಲಿಯೂ ಕಚ್ಚುತ್ತಿದ್ದಳು. ಉದ್ದೇಶಪೂರ್ವಕವಾಗಿ ನನ್ನನ್ನು ಹಿಂಸಿಸುತ್ತಿದ್ದೀರಿ ಅಲ್ಲವೇ? ಈಗ ನೀವು ನೋವಿನಿಂದ ನರಳಿಕೊಳ್ಳಿ, ಆಗ ನಿಮಗೆ ಗೊತ್ತಾಗುತ್ತದೆ ಬೇಟೆ ಹೇಗೆ ಇರುತ್ತದೆ ಎಂದು. ಅವಳು ತನ್ನ ತುಟಿಗಳನ್ನು ಅವನ ಎದೆಯಿಂದ ಬೇರ್ಪಡಿಸಿ ಹೇಳಿದಳು ಮತ್ತು ಮತ್ತೊಮ್ಮೆ ಅವನ ಎದೆಯ ಮೇಲೆ ತನ್ನ ತುಟಿಗಳನ್ನು ಇಡಲು ಹೊರಟಳು. ಆದರೆ ಅಭಿನವ್ ಅವಳ ಕೈಗಳನ್ನು ಹಿಡಿದು ಸ್ವಲ್ಪ ಶಕ್ತಿ ಉಪಯೋಗಿಸಿ ಅವಳನ್ನು ಮೇಲಕ್ಕೆ ತಡೆದನು. ಮುಂದುವರಿಯಿತು.